ಸೊ ಈಗ ತೆಂಗಿನ ಉತ್ಪನ್ನಗಳ ಒಂದು ರಾಷ್ಟ್ರಗಳು ಒಂದು ಪ್ರಪಂಚದಾದ್ಯಂತ ನಾವು ನೋಡೋದಾದ್ರೆ ಇಂಡೋನೇಷ್ಯಾ, ಫಿಲಿಪೈನ್ಸು, ಶ್ರೀಲಂಕಾ ಮತ್ತೆ ನಮ್ಮ ಭಾರತ. ಸೊ ಸಾಕಷ್ಟು ದೇಶಗಳು ಇದಾವೆ. ಸೊ ಅದರಲ್ಲಿ ಪ್ರಮುಖವಾದಂತ ಒಂದು ವಿಚಾರಗಳನ್ನ ನಾವು ಮಾತನಾಡ್ತಾ ಇದ್ದೀವಿ. ಸೊ ಇಲ್ಲಿ ಈ ಒಂದು ದೇಶಗಳನ್ನ ಯಾಕೆ ನಾನು ಉಲ್ಲೇಖವನ್ನ ಮಾತನಾಡ್ತಾ ಇದ್ದೀನಿ ಎಸ್ಪೆಷಲಿ ಅಂತ ನಾನು ಹೇಳೋದಾದ್ರೆ, ಏನಪ್ಪ ಇದು ಕೊಬ್ಬರಿ ವಿಚಾರಕ್ಕೂ ಇದಕ್ಕೂ ಏನೋ ಒಂದು ಇದೇನಿದು ಮ್ಯಾಟ್ರು ಅಂತ ನೀವು ಅನ್ಕೋಬಹುದು. ಬಹುಶಃ 1991 ಏನು ಗ್ಲೋಬಲೈಸೇಷನ್, ಲಿಬರಲೈಸೇಷನ್ ಮತ್ತೆ ಪ್ರೈವೇಟೈಸೇಷನ್ ಆಕ್ಟ್ ಏನಿದೆ, ಈ ಒಂದು ಆಕ್ಟ್ ಅಲ್ಲಿ ನಾವು ಟ್ರೇಡ್ ಅನ್ನು ಕೂಡ ಮಾಡ್ಬೋದು. ಈ ಒಂದು ನ್ಯಾಷನಲ್ ಎಕನಾಮಿಕ್ ಏನು ಒಂದು ಆರ್ಥಿಕ ಒಂದು ಸಾಮರ್ಥ್ಯವನ್ನು ಹೆಚ್ಚಿಸೋದಕ್ಕೆ ಒಂದು ಕಾಯ್ದೆ ಏನು ತೆಗೆದುಕೊಂಡು ಬಂದ್ರು 1991 ಅಲ್ಲಿ, 1991. ಈ ಒಂದು ವಿಚಾರವನ್ನ ನಾನು ಏನಕ್ಕೆ ಉಲ್ಲೇಖ ಮಾಡ್ತಾ ಇದ್ದೀನಿ ಅಂತಂದ್ರೆ, ಇಲ್ಲಿ ಅತಿ ಹೆಚ್ಚು ಏನು ಕೊಬ್ಬರಿ ಅಥವಾ ತೆಂಗಿನಕಾಯಿ ಯಾವುದೇ ವಿಚಾರ ಇರ್ಬೋದು, ಅಡಿಕೆ ಇರ್ಬೋದು, ಯಾವುದೇ ಕೃಷಿಯ ಉತ್ಪನ್ನಗಳಿರ್ಬೋದು, ಮ್ಯಾನುಫ್ಯಾಕ್ಚರಿಂಗ್ ಉತ್ಪನ್ನಗಳಿರ್ಬೋದು, ಯಾವುದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಾದ್ರೆ ನಾವು ಆಮದು ಮತ್ತು ರಫ್ತನ್ನ ಮಾಡ್ತಕ್ಕಂಥ ಸಾಮರ್ಥ್ಯವನ್ನ ಆ ಒಂದು ಕಾಯ್ದೆ ನಮಗೆ ಕೊಟ್ಟಿದೆ. ಸೊ ಇಲ್ಲಿ ಸಹಜವಾಗಿ ಏನಾದರೂ ಟ್ರೇಡರ್ಸ್ಗಳು ಏನಾದರೂ ಹೆಚ್ಚಿಗೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ದುಬಾರಿ ಆದಂಥ ಪ್ರೈಸ್ ಏನಾದರೂ ದುಬಾರಿ ಆದಂಥ ಸಂದರ್ಭದಲ್ಲಿ, ಗ್ರಾಹಕನಿಗೆ ಹೊಡೆತ ಬೀಳ್ತಕ್ಕಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ಆಮದವನ್ನ ಮಾಡೋದಿಕ್ಕೆ ಸರ್ಕಾರ ಮುಂದಾಗ್ತದೆ. ಯಾಕೆ ಅಂತಂದ್ರೆ ಮಾರುಕಟ್ಟೆಯ ಬೆಲೆಯನ್ನ ನಿಯಂತ್ರಣ ಮಾಡೋದಿಕ್ಕೆ. ಸೊ ಈ ಒಂದು ವಿಚಾರವನ್ನ ನಾನು ಯಾಕೆ ಇಲ್ಲಿ ಉಲ್ಲೇಖ ಮಾಡಿದ್ದೀನಿ ಅಂತ ಹೇಳಿ ಬಹುಶಃ ನಿಮಗೆ ಅರ್ಥ ಆಗ್ತದೆ ಅಂತ ನಾನು ಭಾವಿಸ್ತೀನಿ. ರೈತ ಚರ್ಚೆಗಳ ವಿಚಾರಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ, ಯಾಕೆಂದ್ರೆ ಈಗ ನಮಗೆ ಇದೊಂದೇ ಪ್ಲಾಟ್ಫಾರ್ಮ್ ಸಿಗೋದು. ಸೊ ಮ್ಯಾಕ್ಸಿಮಮ್ ಏನಂತಂದ್ರೆ ಬೇರೆ ಎಲ್ಲೂ ಪ್ಲಾಟ್ಫಾರ್ಮ್ಸ್ಗಳು ಅಂತ ಲಾರ್ಜ್ ಸ್ಕೇಲ್ ಇದ್ರೆ ಖಂಡಿತ ತಿಳಿಸಿ. ಸೊ ನಾನು ಡಿಬೇಟ್ಸ್ಗೆ ಹೋಗಿದ್ದೀನಿ, ಸಾಕಷ್ಟು ಟ್ರೈನಿಂಗ್ಸ್ಗಳು ಅಟೆಂಡ್ ಮಾಡಿದ್ದೀನಿ, ಸ್ಕಿಲ್ ಟ್ರೈನಿಂಗ್ಸ್ ಅಟೆಂಡ್ ಮಾಡಿದ್ದೀನಿ. ಮ್ಯಾಕ್ಸಿಮಮ್ 10 to 15 years ನಾನು ಓನ್ R&Dನೂ ಕೂಡ ಮಾಡ್ತಾ ಇದ್ದೀನಿ, ರಿಸರ್ಚ್ ಅಂಡ್ ಡೆವಲಪ್ಮೆಂಟ್. ನಾನೊಬ್ಬ ಫಾರ್ಮರ್. ಸೊ ಈ ವಿಚಾರ ನಾನು ಹೇಳಿದ್ದು ಯಾವ ವಿಚಾರಕ್ಕೆ, ಏನಕ್ಕೆ ಅಂತ ಬಹುಶಃ ನಿಮ್ಗೆ ಅರ್ಥ ಆಗಿರುತ್ತೆ. ಕಾಮೆಂಟ್ ಬಾಕ್ಸ್ ನಿಮ್ಮದು, ಚರ್ಚೆ ಮಾಡೋಣ. ನಮಸ್ಕಾರ.